ಆತ್ಮೀಯ ವೀಕ್ಷಕರೇ, ಇವತ್ತು ನಾನು ಒಂದು ಆಯುರ್ವೇದಿಕ ಸಸ್ಯದ ಬಗ್ಗೆ ನಿಮಗೆ ಮಾಹಿತಿ ಕೊಡಲಿದ್ದೇನೆ. ಈ ಗಿಡ ನೀವು ನೋಡಿರ್ತೀರಿ ಹೊಲದ ಪಕ್ಕದಲ್ಲಿ, ಆಮೇಲೆ ಕಳೆ ಗಿಡ ಅಂತ ನೀವು ನಿರ್ಲಕ್ಷ್ಯ ಮಾಡಿರ್ತೀರಿ. ಆದರೆ ಇದು ಕಳೆ ಗಿಡ ಅಲ್ಲ, ಇದೊಂದು ಅದ್ಭುತವಾದ ಸಸ್ಯ. ಇದಕ್ಕೆ ದೀಪಶೋಲೆ ಅಂತ ಕರೀತಾರೆ. ದೀಪಶೋಲೆ ಅಂತ ಯಾಕೆ ಕರೆದ್ರಪ್ಪ ಅಂತಂದ್ರೆ, ಇದು ದೀಪದ ರೀತಿಯಲ್ಲಿ, ಈ ದೀಪದ ರೀತಿಯಲ್ಲಿ ಅಲ್ಲಲ್ಲೇ ಹೂಗಳು ಬಿಡ್ತದ. ಇದನ್ನ ನೋಡ್ತಾ ಇದ್ದೀರಿ. ಆಮೇಲೆ ಇದಕ್ಕೆ ದೀಪಶೋಲೆ ಅಂತ ಕರೀತಾರ. ಇದರ ಹೂಗಳು ನೀವು ನೋಡ್ತಾ ಇದ್ದೀರಿ. ಇದರ ಹೂಗಳು ಕಿವಿ, ಸಿಂಹದ ಕಿವಿ ಥರ ಇರ್ತಾವ, ಸೇಮ್ ಸಿಂಹದ ಕಿವಿ ಥರ ಇರ್ತಾವ ಇದ್ರ ಹೂಗಳು. ಅದಕ್ಕೆ ಇದಕ್ಕೆ ಲಯನ್ ಅಂತ ಕರೀತಾರೆ, ಲಯನ್ ಏರ್ ಅಂತ ಕರೀತಾರೆ. ಈ ಥರ ನೋಡ್ರಿ, ಏನು ಅದ್ಭುತ ಸೃಷ್ಟಿಯಲ್ಲಿರ್ತಕ್ಕಂಥ ಅದ್ಭುತ ಸಸ್ಯಗಳು ನಾವು ಪರಿಚಯ ಮಾಡಿಕೊಳ್ಳಲಿದ್ದೇವೆ ಆತ್ಮೀಯರೇ. ಈ ಸಸ್ಯದ ಮೂಲ ಆಫ್ರಿಕಾ ದೇಶ ಆಗಿದೆ. ಆಫ್ರಿಕಾ ದೇಶದಲ್ಲಿ ಅತಿ ಹೆಚ್ಚಾಗಿ ಬೆಳೆಸ್ತಾರೆ. ಇದಕ್ಕೆ ಕಾಡು ತುಂಬೆ ಅಂತ ಕರೀತಾರೆ, ಕಾಡು ತುಂಬೆ ಅಂತೂ ಕರೀತಾರೆ. ಇದರ ಎಲೆಗಳು ಒಂದು ತ್ರಿಕೋಣ ಆಕಾರದಲ್ಲಿ ಇರ್ತವೆ. ಈ ರೀತಿಯಾಗಿ ನೋಡ್ಬೋದು. ಇದರ ಎಲೆ ಮತ್ತು ಇದರ ಔಷಧ ಅತಿ ತೀಕ್ಷ್ಣವಾಗಿರ್ತವೆ ಮತ್ತು ಡಾಕ್ಟರ್ ಸಲಹೆ ಮೇರೆಗೆ, ಆಯುರ್ವೇದ ಸಲಹೆ ಮೇರೆಗೆ ತಗೋಬೇಕು. ನೇರವಾಗಿ ಇದನ್ನು ತೆಗೆದುಕೊಳ್ಳಬಾರ್ದು. ಇದಕ್ಕೆ ಡಾಕ್ಟರ್ ಸಲಹೆ ಸೂಚನೆ ಮೇರೆಗೆ ಇದನ್ನು ತೆಗೆದುಕೊಳ್ರಿ. ಇದು ಬಹಳ ತೀಕ್ಷ್ಣವಾಗಿರುತ್ತದೆ ಮತ್ತು ಇದಕ್ಕೆ ವಿಶೇಷವಾದ ಔಷಧಿ ಗುಣಗಳು ಏನದಾವ ಅಂತ ನೋಡೋಣ ಬನ್ನಿ ಆದ್ಮೇಲೆ. ಇದು ಕ್ಯಾಂಡಲ್ ಸ್ಟಿಕ್ ಅಂತೂ ಕರೀತಾರೆ ಮತ್ತು ಬ್ರಹ್ಮ ದಂಡ ಅಂತ ಕರೀತಾರೆ ಇದಕ್ಕೆ. ಆಮೇಲೆ ಇದನ್ನ ನೋಡ್ತಾ ಇದ್ದೀರಿ, 7ರಿಂದ 8 ಫೂಟ್ ಎತ್ತರವಾಗಿ ಬೆಳೀತದೆ. ಇದು ಅನೇಕ ಕಾಯಿಲೆಗಳಿಗೆ ಬರ್ತದೆ. ಆದ್ರೆ ನೀವು ತಜ್ಞ ವೈದ್ಯರ ಮತ್ತು ಆಯುರ್ವೇದಿಕ ತಜ್ಞರ ಒಂದು ಮಾಹಿತಿ ಮೇರೆಗೆ ತಗೋಬೇಕು. ಇದು ಕಾಡು ತುಂಬೆ, ಇದು ಭಯಂಕರ ತೀಕ್ಷ್ಣ ಇರ್ತದ. ಡೈರೆಕ್ಟ್ ಆಗಿ ತಗೊಂಡ್ರೆ ತೀಕ್ಷ್ಣ ಇರ್ತದ. ಇದನ್ನ ಎದಕ್ಕೆ ಎದಕ್ಕೆ ಬಳಸ್ತಾರಪ್ಪ ಅಂದ್ರ, ಹಾವು ಕಡಿತಿರ್ತಾವಲ್ಲ, ಆ ಹಾವಿನ ವಿಷ ಇಳಿಸ್ಲಿಕ್ಕೆ ಇದನ್ನ ಬಳಸ್ತಾರ. ಅದನ್ನ ಯಾವ ರೀತಿಯಾಗಿ ಬಳಸ್ತಾರ ಅನ್ನೋದು ತಜ್ಞ ವೈದ್ಯರಿಗೆ ಕೇಳಬೇಕು. ಆಮೇಲೆ ಹೃದಯ ಸಂಬಂಧಿತ ಕಾಯಿಲೆಗಳಿಗೆ, ಆಮೇಲೆ ಕ್ಯಾನ್ಸರ್ ಪೇಷಂಟ್ಗಳಿಗೆ, ಆಮೇಲೆ ಇದು ಅತ್ಯಂತ ಬಹಳಷ್ಟು ಉಪಯೋಗಕಾರಿ ಅದ. ಇದನ್ನು ಇಂಥ ಸಸ್ಯಗಳನ್ನು ನಮ್ಮ ರೈತರು ಯಾವುದೇ ಕಾರಣಕ್ಕೆ ನಾಶ ಮಾಡಬಾರ್ದು. ಇವತ್ತಿನ ಅನೇಕ ಸಸ್ಯಗಳು ರೈತರು ಏನು ಮಾಡ್ತಾರೆ, ಕಿತ್ತೊಗಿತಾರ, ಆಮೇಲೆ ಅವುಗಳನ್ನ ಹಾಳು ಮಾಡ್ತಾರ. ಅದನ್ನ ಆ ರೀತಿ ಮಾಡಬಾರ್ದು. ಇದಂತೂ ದಿವ್ಯ ಔಷಧ ಇರ್ತಕ್ಕಂಥ ಈ ಭಾರತ ದೇಶದಲ್ಲಿ, ಮುಖ್ಯವಾಗಿ ಆಫ್ರಿಕಾ ದೇಶದಲ್ಲಿ ಇರ್ತಕ್ಕಂಥ ಈ ಔಷಧಿ ನಮ್ಮ ಚಡ್ಚಣದಲ್ಲಿ ಐತಿ, ಕರ್ನಾಟಕದಲ್ಲಿ ಐತಿ. ಇಂಥ ಅನೇಕ ಸಸ್ಯದ ಬಗ್ಗೆ ಮಾಹಿತಿ ಕೊಡಲು ನಾನು ಬರ್ತಾ ಇದ್ದೇನೆ. ಆದ್ದರಿಂದ ಈ ಒಂದು ದೀಪಶೋಲೆ ಅಂತ ಕರೀತಾರ, ಲಯನ್ ಏರ್ ಅಂತ ಕರೀತಾರ, ಕ್ಯಾಂಡಲ್ ಸ್ಟಿಕ್ ಅಂತ ಕರೀತಾರ. ಆಮೇಲೆ ಇವು ನೋಡಲು ಬಹಳಷ್ಟು ಮನೋಹರಕವಾಗಿದೆ. ಅವ ಏನಪ್ಪಾ ಅಂದ್ರೆ ದೇವರ ಮುಂದೆ ಇರ್ತಕ್ಕಂಥ ಒಂದು ಆರತಿ ಹೆಂಗಿರ್ತದ ನೋಡ್ರಿ, ಆ ರೀತಿಯಾಗಿ ಇದು ಕಾಣ್ತದ. ಅದಕ್ಕೆ ಇವನ್ನೆಲ್ಲವನ್ನ ನಿಸರ್ಗನ ನೀವೆಲ್ಲರೂ ಉಳಿಸ್ರಿ. ಮತ್ತು ಬರೇ ಕಿತ್ತೊಗೆದು ಔಷಧ ಹೊಡೆದ್ರಿಂದ ನಮ್ಮ ನಮ್ಮ ಅಳಿವಿಗೆ ನಾವೇ ಕಾರಣ ಆಗ್ತೀವಿ. ಇದನ್ನ ಯಾವ ರೀತಿ ಬಳಸ್ತಾರ ಅನ್ನೋದನ್ನ ತಜ್ಞ ವೈದ್ಯರಿಂದ ಕಲ್ಕೋಬೇಕು. ಇದನ್ನ ಡೈರೆಕ್ಟ್ ತೆಗೆದುಕೊಳ್ಳೋದ್ರೆ ಬಹಳ ತೀಕ್ಷ್ಣ ಇರ್ತದ. ಅದಕ್ಕೆ ನೀವು ಇದರ ಎಲೆ ನೋಡ್ಬೋದು, ತ್ರಿಕೋಣಾಕಾರದಲ್ಲಿ ಇರ್ತದ, ತ್ರಿಕೋಣಾಕಾರದಲ್ಲಿ ಇರ್ತದ. ಅದ್ಭುತವಾದಂಥ ಸಸ್ಯ. ಇಂಥ ಅನೇಕ ಸಸ್ಯಗಳ ಬಗ್ಗೆ ನಮಗೊಂದಿಷ್ಟು ಗೊತ್ತಿರೋ ಮಾಹಿತಿಯನ್ನು ನಾವು ಹೇಳ್ತೇವೆ. ನಮಸ್ಕಾರಗಳು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋ. ನಮಸ್ಕಾರಗಳು.